ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ವೈಟ್ ಆಲೂಗೆಡ್ಡೆ ಚಿಪ್ಸ್ ಅಂತಾನೆ ಹೇಳ್ಬೋದು. ತುಂಬಾ ಟೇಸ್ಟಿ ಆಗಿರುತ್ತೆ. ಬನ್ನಿ ಸಿಂಪಲ್ ಆಗಿ ಹೇಗ್ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದ್ 2 ಕೆಜಿ ಅಷ್ಟು ಆಲೂಗೆಡ್ಡೆನ ತಗೊಂಡಿದ್ದೀನಿ. ಸ್ವಲ್ಪ ದೊಡ್ಡ ಸೈಜಲ್ಲಿ ನೋಡ್ ತಗೊಳ್ಳಿ, ಚಿಕ್ಕ ಚಿಕ್ಕ ಆದ್ರೆ ಚೆನ್ನಾಗಾಗಲ್ಲ, ದೊಡ್ಡ ಸೈಜಲ್ಲಿ ತಗೊಳ್ಳಿ. ಆಲೂಗೆಡ್ಡೆನ ಸಿಪ್ಪೆನ ತೆಗೆದು ನೀರಲ್ಲಿ ಇಟ್ಕೊಂಡಿದ್ದೀನಿ, ಯಾಕೆಂದ್ರೆ ಆಲೂಗೆಡ್ಡೆ ಕಪ್ಪಾಗ್ಬಿಡುತ್ತೆ ಅಂತ ಹೇಳಿ ನೀರಲ್ಲಿ ಇಟ್ಕೊಂಡಿದ್ದೀನಿ. ಇಟ್ಕೊಂಡ್ಮೇಲೆ ಇವಾಗ ಸ್ವಲ್ಪ ಪ್ಲೇಟ್ಗೆ ನೀರನ್ನ ಹಾಕೊಂಡು ಈ ರೀತಿ ಚಿಪ್ಸ್ ಮೇಕರ್ ಇರುತ್ತೆ ನೋಡಿ, ಅದರಲ್ಲಿ ನೀಟಾಗಿ ಸ್ಲೈಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ತೆಳುವಾಗಿ ಸ್ಲೈಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಬರ್ಬೇಕು. ಮೇಲೆ ಇದನ್ನ ಒಂದ್ 2ರಿಂದ 3 ಸಲ ಇದನ್ನ ನೀರಲ್ಲಿ ಚೆನ್ನಾಗಿ ತೊಳ್ಕೊಳ್ಳಿ.
ದೊಡ್ಡ
ತೊಳ್ಕೊಂಡು ಇವಾಗ ಒಂದ್ ಬೌಲ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ನೀರಿನ ಸಮೇತನ ಹಾಕಿಕೊಂಡೆ. ಇವಾಗ ಸ್ಟವ್ ಮೇಲೆ ನಾನು ಒಂದ್ ಪಾತ್ರೆಗೆ ನೀರನ್ನ ಹಾಕಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು 1 ಟೇಬಲ್ ಸ್ಪೂನ್ ಅಷ್ಟು ಬ್ಲಾಕ್ ಸಾಲ್ಟ್, 1 ಟೇಬಲ್ ಸ್ಪೂನ್ ಅಷ್ಟು ಉಪ್ಪಿನ ಪುಡಿ, ನಾರ್ಮಲ್ ಉಪ್ಪಿನ ಪುಡಿನ ಹಾಕೊಂಡಿದ್ದೀನಿ.
ಹಾಕೊಂಡು
ಹಾಕೊಂಡು ಆಲೂಗೆಡ್ಡೆ ಸ್ಲೈಸ್ ಗಳನ್ನ ಹಾಕೋತಾ ಇದ್ದೀನಿ. ಬಿಸಿ ನೀರಿಗೆ ಹಾಕೊಂಡು ಏನಿಲ್ಲ ಅಂದ್ರೆ ಒಂದ್ 2ರಿಂದ 3 ನಿಮಿಷ ಇದನ್ನ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಹೈ ಫ್ಲೇಮ್ ಅಲ್ಲಿ ಇಟ್ಕೊಂಡು ಕುದಿಸ್ಕೊಳ್ಳಿ. ಕುದಿಸ್ಕೊಂಡ್ಮೇಲೆ ಒಂದ್ ಆಲೂಗೆಡ್ಡೆ ಸ್ಲೈಸ್ ನ ತೆಗೆದು ನೋಡಿ, ಸ್ವಲ್ಪ ಕಟ್ಟಾದ್ರೆ ಚೆನ್ನಾಗಿ ಬೆಂದಿದ್ರೆ ಆಲೂಗೆಡ್ಡೆ ಬೆಂದಿದೆ ಅಂತ ಹೇಳಿ ಅದನ್ನ ನೀರ್ ಬೇರೆ ಆಲೂಗೆಡ್ಡೆ ಸ್ಲೈಸ್ ಬೇರೆ ಸಪ್ರೇಟ್ ಮಾಡಿ ಇಟ್ಕೊಳ್ಳಿ. ಸಪ್ರೇಟ್ ಮಾಡಿ ಇಟ್ಕೊಂಡ್ಮೇಲೆ ಆಲೂಗೆಡ್ಡೆ ಸ್ಲೈಸ್ ಗಳನ್ನ ನಾನು ಒಂದು ಕಾಟನ್ ಬಟ್ಟೆ ಮೇಲೆ ಒಣಗಾಕಿದ್ದೀನಿ.
ಇವಾಗ
ಸ್ವಲ್ಪ ಫ್ಯಾನ್ ಗಾಳಿಗೆ ಹಾಕ್ಬಿಟ್ರೆ ಆಗೋಗುತ್ತೆ.
ಒಂದ್
2 ದಿನ ಚೆನ್ನಾಗಿ ಒಣಗಾಕಿ ಸ್ವಲ್ಪ ನೋಡಿ ಈ ರೀತಿ ಕಲರ್ ಚೇಂಜ್ ಆಗುತ್ತೆ ನಮ್ಗೆ.
ಒಂದ್
2ರಿಂದ 3 ದಿನ ಒಣಗಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ರೀತಿಯಾಗಿ ಆಗುತ್ತೆ. ಒಣಗಾದ್ಮೇಲೆ ಚೆನ್ನಾಗಿ ಬಿಸಿಯಾಗಿದೆ.
ಎಣ್ಣೆ
ಇವಾಗ ಆಲೂಗೆಡ್ಡೆ ಸ್ಲೈಸ್ ಗಳನ್ನ ಎಣ್ಣೆಯಲ್ಲಿ ಹಾಕೋತಾ ಇದೀನಿ. ಹಾಕೊಂಡು ಹೈ ಫ್ಲೇಮ್ ಅಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ. ನೋಡ್ತಾ ಇರ್ಬೋದು ನೀವು, ಒಳ್ಳೆ ಹಪ್ಳ ತರ ಉಬ್ಬಿ ಬರ್ತಾ ಇದೆ ಆಲೂಗೆಡ್ಡೆ ಸ್ಲೈಸ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಇದಕ್ಕೆ ತಕ್ಷಣನೇ ಸ್ವಲ್ಪ ಎಣ್ಣೆ ಅಂಶ ಇದೆ ಅನ್ನೋ ಟೈಮಲ್ಲೇ ನಾವು ಇದಕ್ಕೆ ಸ್ವಲ್ಪ ಉಪ್ಪಿನ ಪುಡಿ, ಚಿಲ್ಲಿ ಪೌಡರ್, ಈ ತರದ ಏನಾದ್ರು ಪೌಡರ್ಗಳನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡಿಯುತ್ತೆ. ಮತ್ತೆ ನಮ್ಗೆ ಇದು ವೈಟ್ ಆಲೂಗೆಡ್ಡೆ ಚಿಪ್ಸ್. ಮತ್ತೆ ಇದಕ್ಕೆ ಯಾವುದೇ ತರ ಕೆಮಿಕಲ್ ಆಗ್ಲಿ ಕಲರ್ ಆಗ್ಲಿ ಹಾಕಿಲ್ಲ. ವೈಟ್ ಆಲೂಗೆಡ್ಡೆ ಚಿಪ್ಸ್ ಒಂಥರ ಹಪ್ಪಳ ರೀತಿ ಇರುತ್ತೆ. ಟೀ ಕಾಫಿ ಜೊತೆಗೆ ನೆಂಚ್ಕೊಂಡ್ ತಿನ್ಬೋದು, ಊಟಕ್ಕೂ ಕೂಡ ನೆಂಚ್ಕೊಂಡ್ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ.